ಜೀವನಕ್ಕೆ ಮುಂದೆ ಬೇಕಂತ ಇಟ್ಟಿದ್ದನ್ನ ಈಗೇನ್ ಇದಕ್ಕೆ ಹಾಕೇವಿ ಅಂದಿದ್ದಾಗ ನಮಗೆ ಸೈಟ್ರ ಕೊಡಿಸ್ಬೇಕು, ಇಲ್ಲ ನಮ್ಮ ರೊಕ್ಕಾರ ಹೊಳ್ ಕೊಡ್ಬೇಕು. ಅದ ಬೇಕಿಲ್ರಿ, ಅದಕ್ಕೆ ಹಂಗಿಲ್ರಿ. ಮುಂದೆ ಹಂಗ ಮುಂದೆ ಓಡಿಸ್ಕೊಂತ ಮುಂದೆ ಓಡಿಸ್ಕೊಂತ ಹೋದ್ರ ನಮ್ಮ ಜೀವ.
ನಾನು ತವ್ರ ಮನೆಯವ್ರು ನಮಗೆ
ಅಕ್ಕಾರ ಒಂದ್ ಸ್ವಲ್ಪ ಸುಮ್ಮನೆ ಆಮೇಲೆ ಮಾತಾಡೋಣ.
ಅರ್ಶಿನ ಕುಂಕುಮಕ್ಕೆ ಜಾಗ ಕೊಟ್ಟಿದ್ದೆ ರೀ ನಮ್ಮ ತವ್ರ ಮನೆಯವ್ರು. ನಾನು ಅದನ್ನು ಹಳ್ಳಿಯಾಗಿಂದ ಕೊಟ್ಟು ಸಿಟಿ ಒಳಗೆ ಜಾಗ ಇಡೇನ ಅಂತ ಹಿಡ್ದೇನಿ ರೀ. ಇಲ್ಲಿ ಈಗ ಜಾಗನೂ ಇಲ್ಲ, ರೊಕ್ಕನೂ ಇಲ್ಲ ರೀ ನಮ್ದು. ಹಂಗಾಗೈತೆ ಪರಿಸ್ಥಿತಿ. ಭಾಳ ಭಾಳ ತ್ರಾಸಾಗೈತಿ. ಮನ್ಯಾಗ ನಿಗ್ರ ಕೊಡ್ತಾರೆ ನಮ್ಮ ಗಂಡುಗಳು.
ಏನಂತ ಎಲ್ಲಿ ಜಾಗ ಹಿಡಿಬೇಕಂತ ಮಾಡಿದ್ರಿ? ಯಾರು ಭೇಟಿ ಹಾಕಿದ್ರಿ? ಹೆಂಗಾತು ವ್ಯವಹಾರ ಎಲ್ಲ ಇದು?
ನಾವು ಕೌಸಲ್ಯ ಅವ್ರ ಕೌಸಲ್ಯ ಕಮತರ್ ಅವ್ರಿಗೆ ಭೇಟಿಯಾಗಿದ್ದೀವಿ ರೀ. ಭೇಟಿಯಾಗಿಂದ ಅವರು 5 ಲಕ್ಷ ರೂಪಾಯಿ ಪೂರ್ತಿ ಅಮೌಂಟ್ ಅದರದ್ದು ತಿಂಗಳ ತಿಂಗಳ ಕಂತು ಐತೆ ಅಂತ ಹೇಳಿದೆ ರೀ. 1.5 ಲಕ್ಷ ರೂಪಾಯಿ ಕೊಟ್ಟು ಬಾಂಡ್ ಮಾಡಿಸಿದೀವಿ ರೀ ನಾವು. ಮುಂದೆ ಕಂತು ಕಟ್ಕೊಂತ ಹೋಗಿದ್ದ ಟೋಟಲ್ ಆಗಿ ನಮ್ದು ಈಗ 2,20,000 ರೂಪಾಯಿ ಆಗೈತೆ ರೀ. ಒಂದು ಕಂತು ಬಿಟ್ಟಿಲ್ಲ ರೀ ನಾವು ಮತ್ತೆ ಕಟ್ಟಾಕತ್ತಿಂದ. ಒಂದು ಕಂತು ಬಿಟ್ಟಿವ ಫೋನ್ ಮಾಡಿ ಹೇಳ್ತಿದ್ಲಿ ರೀ ಆಕಿ ಬೋಸಡಿ, ಮತ್ತು ಏನಂತ ಈ ಕಂತು ಕಟ್ಟಬೇಕು ನೀವು ಅಂತ ಹೇಳ್ತಿದ್ಲು ರೀ. ಆದ್ರೆ ನಾವು ಪ್ರತಿ ಒಂದು ಕಂತು ಕಟ್ಕೊಂತ ಬಂದೇವಿ. ಆದ್ರೆ ನಮ್ಗೆ ನಮ್ಮ ಜಾಗ ಸಿಗಲಿ ಅಂತ ಕಟ್ಟಿದ್ದೀವಿ.
ಎದಕ್ಕೆ ಕಟ್ಟಿದ್ದೀರಿ ನಾವು? ನಮ್ಮ ಜಾಗ ಸಿಗ್ತತಿ ಅನ್ನೋದು ಒಂದು ಆಶೆಕ್ ರೀ.
ಈ ಜಾಗಾನೂ ಇಲ್ಲ ನಮ್ಗೆ, ರೊಕ್ಕನೂ ಇಲ್ಲ. ನಮ್ಮ ರೊಕ್ಕನಾರ ಕೊಡಿಸ್ರಿ, ಒಂದು ಜಾಗನಾರ ಕೊಡಿಸ್ರಿ.
ಏನಂತಾರೆ ಇದ್ರ ಬಗ್ಗೆ ಕೇಳಿದ್ರ?
ಇದ್ರ ಬಗ್ಗೆ ಕೇಳಿದಾಗೆಲ್ಲ ಮೇಡಮ್ ನಾವು ಹೊಲ್ದವ್ರು ಕೂಡ ಮಾತಾಡ್ತೇನೆ, ಮಾತಾಡಿ ನಿಮಗೆ ತಿಳಿಸ್ತೇನೆ. ಈಗ ಅನ್ನಕತ್ತಿ ಒಂದು ವರ್ಷ ಆತ್ರಿ. ಈಗ ನಾವು ಕಟ್ಟೋದು ಬಿಟ್ಟ ನಾ ಡಿಸೆಂಬರ್ಗೆ ಒಂದು ವರ್ಷ ಆತ್ರಿ ದುಡ್ಡು ಕಟ್ಟೋದು ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಅವ್ರು ಮಾತ್ರ ಪದೇ ಪದೇ ಇದನ್ನೇ ಹೇಳ್ತಾರೆ ರೀ.
ಹ್ಞೂ ಎಷ್ಟು ಜನ, ಎಷ್ಟು ಮಂದಿ, ಎಷ್ಟು ಜನ ಹಿಡಿದಿದ್ರಿ ಸೈಟ್?
130 ಮಂದಿ ಆಗ್ಯಾವನ್ರಿ. ಅಷ್ಟು ಜನ ಅದೇವ್ರಿ ನಾವು.
ಈಗ ಸ್ಟಾರ್ಟಿಂಗ್ ಎಷ್ಟು ದುಡ್ಡು ತುಂಬಿದ್ರಿ ಅಮ್ಮ?
ಅಷ್ಟು
ಆಮ್ಯಾಗ ತಿಂಗಳ ಎಷ್ಟು ತುಂಬಿದ್ರಿ?
ಸ್ಟಾರ್ಟಿಂಗ 1.5 ಲಕ್ಷ ಕಟ್ಟೇವ್ರಿ ಸರ್. ಆಮೇಲೆ ತಿಂಗಳ ತಿಂಗಳ 5,500 ರೂಪಾಯಿ ಕಟ್ಕೊಂತ ಬಂದೇವ್ರಿ.
ಈಗ ಒಬ್ಬೊಬ್ರು ಮನ್ಯಾಗ ಗಂಡಗೆ ಹೇಳಾರ್ದ ಆಸೆ ಕೊಡಿಸಿ ಕೊಟ್ಟಿರ್ತಾರೆ.
ಎಲ್ಲ ಹ್ಞೂ ರೀ, ಮನ್ಯಾಗ ಗೊತ್ತಿಲ್ಲ ಈ ಕಂತ ನಾವು ಒಂದು ಜಾಗ ಮಾಡ್ಕೋಬೋದು ಅಂತ ಹೆಣ್ಮಕ್ಳು ಮುಂದೆ ಬಿದ್ದು ಮಾಡ್ಯಾರ್ರಿ. ಅಂಥವ್ರಿಗೆಲ್ಲ ಹೆಂಗೆ ಮಾಡ್ಬೇಕ್ರಿ? ಸಾಯ್ಬೇಕಾ ಬದುಕ್ಬೇಕ್ರಿ ಅವ್ರ? ಮನ್ಯಾಗ ಗಂಡುಗಳಿಗೆ ಗೊತ್ತಾಗ್ಬಿಟ್ಟೈತಿ ಈಗ. ಹೆಂಗೆ ಬದುಕ್ಬೇಕ್ರಿ? ನಮಗೆ ಇದಕ್ಕೊಂದು ನ್ಯಾಯ ಒದಗಿಸ್ಕೊಡ್ರಿಪ್ಪ. ಕೈ ಮುಗಿದು ಕೇಳ್ಕೊಂತೀನಿ ಹಿಡಿಯೋದವ್ರಿಗೆ, ನ್ಯಾಯ ಒದಗಿಸ್ಕೊಡ್ರಿ. ಭಾಳ ತ್ರಾಸಾಗ್ಬಿಟ್ಟೈತಿ ನಮಗೆ. ನಿಜ ಹೇಳ್ಬೇಕ, ಇಂಥ ಸಗಣಿ ತಿನ್ನೋ ಕೆಲಸ ಹೆಣ್ಮಕ್ಳು ಮಾಡಬಾರ್ದು ಅನಿಸ್ಬಿಟ್ಟೈತಿ ನಮಗೆ.
ನಿಮ್ಮ ಹೆಸರು?
ಸುವರ್ಣ ಶಿವಳ್ಳಿ ರೀ.
ಹೇಳ್ರಿ, ನಾವು ಇಲ್ಲೇ ಒಂದು ಏನೋ ಒಂದು ನಮ್ಮದು ಒಂದು ಪ್ಲಾಟ್ ತೊಗೋಬೇಕು ಅಂತ ಹೇಳಂದು ಇವರು ಕೌಶಲ್ಯ ಕಮ್ತರ್ ಅನ್ನೋರು ಈ ಸಾಯಿ ಡೆವಲಪರ್ಸ್ ರೀ ಅವರು, ನಚಿಕೇತ ಕನ್ಸ್ಟ್ರಕ್ಷನ್ ಅಂತ ಹೇಳಂದು ಅವ್ರ ಕಡೆ ನಾವು ತೊಗೊಂಡೀವಿ ರೀ. ತೊಗೊಂಡಿಂದಾಗ ತಿಂಗಳ ಡೌನ್ ಪೇಮೆಂಟ 1.70 ಮಾಡಿಸ್ಕೊಂಡಾರ ರೀ ನಮ್ಮ ಕಡೆಗಿಂದ. ತಿಂಗಳ EMI 5,000 ರೂಪಾಯಿ ರೀ. ಹಿಂಗೆ ಮಾಡಿಸ್ಕೊಂತ ಹೋಗಿ ಈಗ ನಾವು ಒಂದು ವರ್ಷ ಆತ್ರಿ ನಾ ಡಿಸೆಂಬರ್ಗೆ ಹಿಂಗೆ ಅಲ್ದಾಡ್ಸಕಚ್ಚಾರ ರೀ ನಮ್ಮನ್ನು. ಹೊಳ್ಳಿ ಯಾವ್ದು ನಮ್ಗೇನು ನೀವು ಎಣ್ಣೆ ಕೆ ಇವನ್ನ ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳಿದ್ರಿ ರೀ. ಇನ್ನೂ ಏನು ಪ್ಲಾಟ ಇಲ್ಲ, ಇನ್ನು ಎಣ್ಣೆ KGP ಎಲ್ಲಿ ತಂದು ತರ್ತಾರೆ ರೀ ಇವರು? ಆ ನಮ್ನೆ ಆಗೈತೆ ರೀ ನಮ್ಗೆ. ಮನ್ಯಾಗ ನಾವು ಅಂದ್ರೆ ನಮಗೂ ಒಂದು ಏನೋ ಒಂದು ಮಾಡ್ಬೇಕು ಅನ್ನೋ ಆಸೆಕ ನಾವು ಹಿಡಿದಿವ್ರಿ. ಇಲ್ಲಿ ಗಂಡುಗಳ್ದು ಟಾರ್ಚರ್ ಆಗೈತಿ ನಮಗೆ. ಈಗ ಇವ್ರದ್ದು ಹಿಂಗೆ ನಾವು ನಾಳೆ ಸತ್ವಿ ಅಂದ್ರೆ ನಮ್ಮ ಮುಂದೆ ಮಕ್ಕಳು ಮರಿಗೂ ಎಲ್ಲ ಇವರ ಜವಾಬ್ದಾರ್ರಿ, ಅವರ ನಮಗೆ ಮಾಡಿ ಕೊಡಬೇಕು. ನಮ್ಗೇನಾರ ನಾ ಸಪೋಸ ನನ್ಗೆ ಸಾಲಕ್ಕೆ ನಾ ಈಗ ಸುಳಿ ಒಳಗೆ ಸಿಕ್ಕೇನಲ್ಲ, ಆ ಸುಳಿ ಒಳಗೆ ನಾ ಸಿಲುಕಿ ಇದು ಆದ್ನಿ ಅಂದ್ರೆ ಅವರ ಮಾಡಿಕೊಡ್ಬೇಕು. ಈ ಅವರ ಹೊಣೆಗಾರ್ರಿ.
ಈಗ ಏನು ಹೇಳ್ತಾರೆ ರೀ ಅವ್ರು ನಿಮಗೆ ಪ್ಲಾಟ್ ಕೇಳಿದ್ರೆ ಏನು ಹೇಳ್ತಿದಾರೆ?
ನಾ ಏನಾದರೂ ಮುಂದೆ ಓಡಿಸೋದ್ರಿ ಹಂಗೆ ದಿನ ದಿನ ಮುಂದೆ ಓಡಿಸೋದು ಒಟ್ಟು.
ಹ್ಞೂ
ನಾನು ಅವ್ರ ಕೂಡ ಮಾತಾಡಕತ್ತೇನಿ, ಯಾರು ಗುಡ್ರಿ?
ಹಾಂ.
ಹೊಲ್ದಾರ್ ಕೂಡ ಮಾತಾಡಕತ್ತೇನಿ. ಹಾಂ, ನೀ ಹೊಲ್ದಾರ್ ಕೂಡ ಮಾತಾಡಕತ್ತಿ, ನಾವೇನು ಮಾಡಕತ್ತೀವಿ ಈಗ? ನಿನ್ನ ಬೆನ್ ಹತ್ತಿ ಅಡ್ಡಾಡಕತ್ತೀವಿ. ಫೋನ್ ಹಚ್ಚಿರ ಫೋನ್ ತೊಗೊಳಂಗಿಲ್ಲ, 70 ಸಲ ಹಚ್ಚಿರ ಒಂದ್ ಸಲ ಹಚ್ತಾಳ. ನಾ ಸಾಯ್ತೀನಿ ನಿನ್ನ ಮನೆ ನಿನ್ನ ಇದಕ್ಕೆ ಬಂದು ನಾ ಸಾಯ್ತೀನಿ ನೋಡಿ ಉರ್ಲ್ ಹಾಕೋತೇನೆ ಅಂದಾಗ ನನಗೆ ಸಾಲದ ಬಾಧೆ ನನಗೆ ಜಾಸ್ತಿ ಆಗೈತಿ. ನಾನು ನಿನ್ನ ಆಫೀಸಿಗೆ ಬಂದು ನಾ ಸಾಯ್ತೀನಿ ಅಂದಾಗ ನನಗೆ ಹೊಳ್ಳಿ ಫೋನ್ ಹಾಕ್ತಾಳ್ರಿ.
ಈಗ ಯಾವ ಕಾರಣಕ್ಕೆ ನಿಮ್ಗೆ ಅವರು ಜಾಗ ನಿಮ್ಮ ಹೆಸ್ರಲ್ಲಿ ಮಾಡಿಕೊಡ್ತಾ ಇಲ್ಲ ರೀ? ಏನು ಹೇಳ್ತಿದ್ರು?
ಅವ್ರಿ
ಈಗ ಅವ್ರ ಕಡೆ ಹೊಲ ಇಲ್ರಿ ಸರ, ಇವರು ಇನ್ನೊಬ್ರಿಗೆ ಮಾರೇನಿ ಅಂತ ಇವರು ಹೇಳ್ತಾರ್ರಿ ಹೊಲ್ದಾರ.
ಹ್ಞೂ
ಇಲ್ಲ ನಮ್ಮ ಕಡೆನ ಐತಿ, ಅದನ್ನ ಮುಗ್ಸಾಕತ್ತೇವಿ, ತಡ್ಕೋರಿ ತಡ್ಕೋರಿ ಅಂತ ಅವ್ರು ಹೇಳ್ತಾರ.
ಒಂದ್ ವರ್ಷ ಆತ್ರಿ.
ಹ್ಞೂ.
ಈಗ ಒಂದು ನಾ ಡಿಸೆಂಬರ್ಗೆ ಒಂದು ವರ್ಷ ಆತ್ರಿ ನಾವು ಹಿಂಗೆ ಅಲ್ದಾಡಕತ್ತಾರಿ.
ಬೇರೆದವ್ರಿಗೆ ಏನಾರು ಮಾರಕ್ಕೆ ಪ್ಲ್ಯಾನ್ ಗೀನ್ ಏನಾರು ಹಾಕ್ಯಾರೇನು ರೀ ಇವರು?
ಯಾರ್ರಿ ಇವ್ರು ಮಾಡ್ಯಾರ್ರಿ, ಇವರು ಹೊಲ್ದಾರ್ ಮಾಡ್ಯಾರ್ರಿ.
ಇವರು. ಹ್ಞೂ ಹ್ಞೂ
ಯಾರೋ ಬಿಜಾಪುರ ಡೆವಲಪರ್ಸ್ಗನ ಏನೋ ಮಾರಾಕತ್ತಾರ್ರಿ ಹೊಳ್ಳಿ. ಆಮೇಲೆ ಅವರು ನೋಡ್ರಿ ಅವ್ರ ಹೊಲ ಐತಿ ಅಂದಿಂದಾಗ ಅವ್ರು ಬೇರೆದವ್ರಿಗೆ ಆದರೂ ಇದನ್ನ ಮಾಡ್ತಾರ್ರಿ. ಆದ್ರೆ ಈಕಿ ರೊಕ್ಕ ಕೊಟ್ರೆ ಅವ್ರು ಯಾಕೆ ಕೊಡ್ತಾರ್ರಿ?
ಹ್ಞೂ.
ಕೊಡ್ತಾರೆ ಯಾಕ್ರಿ ಅವರು?
ಈ ಕಂಪ್ಲೇಂಟ್ ಕೊಟ್ರಿ ಪೊಲೀಸರಿಗೆ?
ನಾವು ಕಂಪ್ಲೇಂಟನ್ನು ಕೊಟ್ಟು ಅವ್ರನ್ನ ಹೋಗಿ ಅಲ್ಲಿ ಸ್ಟೇಷನ್ ಒಳಗೂ ಕುಂದ್ರಿಸಿದೀವಿ ರೀ. ಅವಾಗ ಏನು ಹೇಳಿದ್ರಿ, ಇಲ್ರಿ ನಾವು ಎಲ್ಲರ ಕಡೆಗಿಂದ ರೊಕ್ಕ ಇಸ್ಕೊಂಡು ಅದನ್ನ ಏನು ಅನ್ನೋದು ಡಿಸಿಷನ್ ತೊಗೊಂಡು ಅದನ್ನು ಕ್ಲೋಸ್ ಮಾಡ್ತೀವಿ, ಅವ್ರಿಗೇನು ನ್ಯಾಯ ಒದಗಿಸ್ಕೊಡ್ತೀನಿ ನಾನು ಅಲ್ಲಿಂತ್ರ ನಾ ಪ್ಲಾಟ್ ಕೊಡೋ ವ್ಯವಸ್ಥೆನ ನಾ ಮಾಡ್ತೀನಿ ಅಂತ ಹೇಳಿದ್ರಿ. ನಾವು ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟಾಗ ಅದು ಎಲ್ಲ ಅಲ್ಲಿ ಪೊಲೀಸ್ರ ಮುಂದೆ ಹೇಳಿ ಇದನ್ನು ಮಾಡಿಕೊಂಡು ಬಂದ್ರಿ. ಹೊಳ್ಳಿ ಮತ್ತು ಯಾರು ನೀ ಕ್ಯಾರೇ ಅಂತಾರೆ ರೀ ಅವರು. ಯಾವುದು ಇದನ್ನ ಇಲ್ರಿ, ಅವ್ರ ಕಡೆಗಿಂದ ರೆಸ್ಪಾನ್ಸ ಇಲ್ಲ ನಮಗೆ.
ಈಗ ಹಣ ಎಲ್ಲ.
ನಮ್ಗೆ ಹಣ ಕೊಡ್ಬೇಕಾ? ನಿನ್ನ ಕಡೆ ಸೈಟ್ ಇಲ್ಲ, ನಾವು ದೊಡ್ಡ ರೊಕ್ಕ ಕೊಟ್ಟೇವಿಲ್ಲ, ರೊಕ್ಕ ಏನು ಹರಾಮಿ ಕೊಟ್ಟೇವೇನು ನಾವು? ರೊಕ್ಕ ಹರಾಮಿದಲ್ಲ, ದುಡ್ದದ್ರಿ ಅದು. ಅದನ್ನಾರು ಕೊಡ್ಬೇಕ್ರ ನಮ್ಗೆ ಹೊಳ್ಳಿ, ಅದು ಇಲ್ಲ. ಇತ್ತಾಗ ರೊಕ್ಕನೂ ಇಲ್ಲ, ಇತ್ತಾಗ ಸೈಟೂ ಇಲ್ಲ. ಈಗ ನಮ್ಮ ಗಂಡುಗಳು ಚಪ್ ಚಪ್ಪಲಿಲ್ಲ ಹೊಡಂಗಿಲ್ಲ ನಮ್ಮನ್ನ, ಹೊಡಿತಾರನ ಇಡ್ತಾರ. ಈಕಿನ ಸಪೋಸ್ ನಮ್ಮ ಜಗದಾಗಿದ್ರಿ ಈಕಿನ ಗಂಡ ಏನು ಮಾಡ್ತಿದ್ನ? ಈಗ ಹೋಗ ಹೋಗ ಅಂದ್ರೆ ನಾವ್ ಎಲ್ಲಿ ಹೋಗೋಣ? ನಮ್ಮ ಗಂಡುಗಳು ಹೊರಗೆ ಹಾಕಿದ್ರ ನಾವ್ ಎಲ್ಲಿ ಹೋಗೋಣ? ನಮ್ಮ ಮಕ್ಕಳು ಎಲ್ಲ.
ಈಕಿ ಗಂಡ ಸಪೋರ್ಟಿಗೆ ಅದಾನ ಅಂತಾರಲ್ರಿ, ಈಕಿ ಗಂಡ ಯಾಕೆ ಬರುದಿಲ್ಲ ಅಲ್ಲಿ?
ಈಗ ಏನ್ರಿ ನಮ್ಮ ಹೆಸರು ಭಾರತಿ ಅಂತ ಹೇಳ್ರಿ.
ನಿಮ್ಮ ಹೆಸ್ರೇನು? ನಿಮ್ಮ ಹೆಸ್ರು? ಹ್ಞೂ.